ತುಂಬ ತುಂಬ ಕೋಲ್ಡ್ ಆಗಿದೆ. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನೀವು ಫಸ್ಟ್ ಬಂದು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋ. ಮೋಡ ಮೋಡ ಕವಿದ ವಾತಾವರಣ ಇದೆ ಇವತ್ತು. ಅಕ್ಕಿ ಆವಾಗಲೇ ಹಾಕೋದು, ಆವಾಗಲೇ ರೊಟ್ಟಿ ಮಾಡೋದು ಅಷ್ಟೇ. ನಾನು ತೋರಿಸ್ತೀನಿ ಅಮ್ಮ ಯಾವ ರೀತಿ ರೊಟ್ಟಿ ಮಾಡ್ತಾ ಸುಯಿ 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 ಮಾಡ್ತಾಯಿದ್ರೆ.
ಬರೀ ಇಂಥದೆಯಾ?
ಹೊರಗಡೆ ವಾತಾವರಣ ಹೆಂಗಿದೆ ಅಂದರೆ ಮೋಡ ಮೋಡ, ಸಿಕ್ಕಾಪಟ್ಟೆ ಮೋಡ ಇದೆ. ಹೂ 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 ಅಂತ ಗೊತ್ತಿಲ್ಲ, ಸಡನ್ನಾಗಿ ಕೋಲ್ಡ್ ಆಗಿದೆ. ವಾಯ್ಸ್ ಬರ್ತಾ ಇಲ್ಲ, ಯಾಕಂತ ಗೊತ್ತಿಲ್ಲ.
ಜೈ ಶ್ರೀರಾಮ್.
ಅಮ್ಮ ರೊಟ್ಟಿ ಮಾಡ್ತಾ ಇದ್ದಾರೆ ನೋಡಿ. ರೊಟ್ಟಿ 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 ಇದೆ. ಗ್ಯಾಸ್ ರೊಟ್ಟಿ ಮಾಡಕ್ಕಂತ ರೆಡಿ ಮಾಡ್ತಾ ಇದ್ದಾರೆ. ಈ ತವದಲ್ಲಿ ರೊಟ್ಟಿ ಮಾಡೋದು. ಇದು ಎಣ್ಣೆ ಹಾಕಕ್ಕಿಲ್ಲ ಇದಕ್ಕೆ. Gas fast.
ಕಾಂಚಿನ ಮಲ್ಪಂಚಿ ಹೊರಪಾಯ.
ರೊಟ್ಟಿ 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 ಚಪಟ ಮಾಡ್ತಾರೆ. ಮೋಡ ಕವಿದ ವಾತಾವರಣ. ನಮ್ದು ಇವತ್ತು ಮೋಡ ಕವಿದ ವಾತಾವರಣ.
ಮಳೆಯಿಂದ ಸ್ವಲ್ಪ ಹೊರಗಡೆ ಹೋಗಿದ್ದು ಕಡಿಮೆ.
ಹ್ಮ್. ಹೂವಿನ ಗಿಡದಲ್ಲಿ ಹೂವು ಆಗ್ತಾ ಇದೆ. ತುಂಬ ಎತ್ತರ ಆಗಿದೆ ಇದು. ತುಂಬ ಎತ್ತರದಲ್ಲಿದೆ. ಇದು ಒಂದು ಕಲರ್. ಇದೆಲ್ಲ ಮಳೆಗೆ ಬಾಡಿ ಹೋಗಿದೆ, ಬಾಡಿದೆ. ಈ ದಾಸವಾಳ ಚೆನ್ನಾಗಿದೆ, ತುಂಬ ಆಗ್ತವೆ ಈ ದಾಸವಾಳ. ದಾಸವಾಳ ದಾಸವಾಳ. ಈ ಗಿಡ ತುಂಬ ಇಷ್ಟಪಟ್ಟು ನೆಟ್ಟಿದ್ದು ನಾನು. ಯಾವಾಗ ದೊಡ್ಡದಾಗುತ್ತೋ ದೇವ್ರಿಗೆ ಗೊತ್ತು. ಇವಾಗ ಒಂದಿಷ್ಟು ದೊಡ್ಡದಿದೆ ನೋಡಿ. ತುಂಬ ಇಷ್ಟಪಟ್ಟು ನೆಟ್ಟಿದ್ದು. ಅಲ್ಲಿ ತುಳಸಿ ಗಿಡ ಇದೆ, ಅಲ್ಲಿ ಮಾವಿನಕಾಯಿ ಗಿಡ ಆಗಿದೆ ನೋಡಿ.
ಕಸಿದ್ದಿರ್ಬೇಕು ಅದು ಮಾವಿನಕಾಯಿ ಗಿಡ. ಇದು ಅಂತೂ ಹೆಂಗಿರುತ್ತೆ ಹಂಗೇನೆ ಇರುತ್ತೆ. ಇದು ಅಂತೂ ಇನ್ನೂ ದೊಡ್ಡದೇ ಆಗಲ್ಲ. ಏನಂತ ಗೊತ್ತಿಲ್ಲ. ತುಂಬ ತುಂಬ ಕೋಲ್ಡ್ ಆಗಿದೆ, ಬಿಡಕ್ಕೇ ಆಗ್ತಾಯಿಲ್ಲ, ಅದು ಅಷ್ಟು ಆಗ್ತಾಯಿದೆ. ಹೋಗ ಹೋಗ ಇನ್ನೊಂದು ಕಡೆ ಹೋಗ. ಈ ಸೈಡ್ ಬಂದೆ ನಾನು.
ಮೀನ್ದ ತೊಟ್ಟೆ ಕೊಡೋದು ಮಾರ್ಗ ಹೌದಲ್ಲ.
ಇಲ್ಲಿ ನೋಡಿ,
ಐನ ಅಂಚಂಡ ತಪ್ಪೋಡು.
ಏನು ಗೊತ್ತಾ, ತುಂಬ ಹೂವಿನ ಗಿಡ ಇತ್ತು, ಎಲ್ಲ ಹಾಳಾಗೋಯ್ತು. ಹಾಳಾಗೋಯ್ತು ಅಂದರೆ ಬಿಸಿಲಿಗೆ. ಮಲ್ಲಿಗೆ ಕೊಯ್ದಿಲ್ಲ ನೋಡಿ, ಜಾಜಿ ನಿನ್ನೆ ಕೊಯ್ದಿಲ್ಲ ನಾನು. ಇದೆಂತ ಇಷ್ಟು ಎತ್ತರ ಉಂಟು, ಕೊಯ್ಯೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಮತ್ತು ಮಳೆ ಆದರೆ ಕೊಯ್ಯೋಕ್ಕಾಗಲ್ಲ. ಇದೊಂದು ಹಲಸಿನ ಮರ, ಇದಾ ಜಾಜಿ ಚೆನ್ನಾಗಿದೆ. ಎಲ್ಲೋ ಗೋರಂಟಿ, ಗೋರಂಟಿ ಹೂವು ಅಂತಾರೆ ಇದಕ್ಕೆ, ಗೋರಂಟಿ. ಮಾನ ಅಮ್ಮ ರೊಟ್ಟಿ ಮಾಡಿದರೆ ಅಂತೆ. ಅಮ್ಮ ರೊಟ್ಟಿ ಮಾಡಿದರೆ
ರೊಟ್ಟಿ.
ಎಲ್ಲಿದೆ ರೊಟ್ಟಿ? ಹಾಂ ನೋಡಿ ರೊಟ್ಟಿ ಈ ಥರ ಕಾಯಬೇಕು ರೊಟ್ಟಿ. ಕಾದ್ರೆ ರೊಟ್ಟಿ. ಇದಕ್ಕೆ ಒಂದು ಮೀನು ಹಾಕಿದರೆ ನೋಡಿ ಈ ಥರ ಇದು ರೊಟ್ಟಿ. ಇದು ಅಮ್ಮ ಜಾಸ್ತಿ ಕಾಯಿಸಿದ್ದಾರೆ, ಆ ಥರ ಕಾಯಿಸ್ಬಾರ್ದು, ಜಾಸ್ತಿ ಕಾಯಿಸ್ಬಾರ್ದು. ನೋಡಿ ರೊಟ್ಟಿ ಕಾದೇ ಇರುತ್ತೆ ನೋಡಿ. ಇದು ಸರಿಯಾಗಿದೆ ಸ್ವಲ್ಪ. ರೊಟ್ಟಿ ಕಾದಿರಬೇಕು ಸ್ವಲ್ಪ, ಕಾದಿಲ್ಲ ಅಂದರೆ ಚೆನ್ನಾಗಾಗಲ್ಲ. ಸ್ಲೋ ಮಾಡಬೇಕು ಗ್ಯಾಸ್. ನೋಡಿ ಈ ಥರ ಸೈಡಲ್ಲಿ ಹಾಕಿದರೆ ನೋಡಿ ಸೂಪರ್ ಆಗುತ್ತೆ ಮೀನು ಸಾರು.
ತಿನ್ನುವುದ ಮಜಾನೇ ಬೇರೆ.
ಹ್ಞೂ ರೊಟ್ಟಿ ಮತ್ತು ಮೀನು ಸಾರು ತಿಂದರೆ ಮಜಾನೇ ಬೇರೆ. ನೋಡಿ ಈ ಥರ ತಿಂದರೆ super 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 super. ನನ್ನ ಬೆಳಗ್ಗಿನ ನಾಷ್ಟ ನೋಡಿದ್ರಲ್ಲ, ಮತ್ತು ರೊಟ್ಟಿ ರೊಟ್ಟಿ ತಿಂತಾ ಇದ್ದೇನೆ.
ಚಿನ್ನು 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 ಎಂತದ? ಹೂ ಹೂ ಹೂ. ಗಂಟೆ ಇವಾಗ ಎಷ್ಟು ಗೊತ್ತಾ? ಹತ್ತು ಗಂಟೆ ಆಯ್ತು, ಹತ್ತು ಹತ್ತು. ಆಮೇಲೆ ಸಿಗ್ತೀನಿ. ನನಗಂತೂ ವಾಯ್ಸ್ ಇಲ್ಲ, ಸ್ವಲ್ಪ ವಾಯ್ಸ್ ಹೋಗಿದೆ ಇವತ್ತು. ಎಂತ ಎಂತ ಝೂ ಕಣ್ಣಲ್ಲಿ ಎಂಥದದು? ಹ್ಞೂ ಇವಳ ಮಗಳನ್ನು ಮಗನನ್ನು ತೋರಿಸ್, ಇವಳ ಮಗುವನ್ನು ತೋರಿಸ್ತೇನೆ ನೋಡಿ ಹೆಂಗೆ ಮಲ್ಕೊಂಡಿದೆ. ಚಿನ್ನಿ ಮಿನಿ, ಏ ಚಿನ್ನಿ, ಏ ಚಿನ್ನಿ. ಹ್ಞೂ ಕಿ ನೋಡಿ ಎಷ್ಟು ಚಿಕ್ಕದಿದೆ. ಹ್ಞೂ ಒಂದೇ ಮರಿ, ಒಂದೇ ಮರಿ. ಈ ಬೆಳಿಗ್ಗೆ ಸಿಕ್ಕಾಪಟ್ಟೆ ಮೋಡ ಇತ್ತು, ಇವಾಗ ಸಿಕ್ಕಾಪಟ್ಟೆ ಮಳೆ ಇದೆ ನೋಡಿ.